C S K ವಿರುದ್ಧ ಪಂದ್ಯಕ್ಕಾಗಿ ಚೆನ್ನೈ ತಲುಪಿದ ತಕ್ಷಣ RCB ತಂಡಕ್ಕೆ ಸಿಕ್ಕಿತು ದೊಡ್ಡ ಸಿಹಿ ಸುದ್ದಿ. ಕೆ ಕೆ ಆರ್ ತಂಡವನ್ನು ಧ್ವಂಸ ಮಾಡಿದ ನಂತರ RCB ತಂಡ ಚೆನ್ನೈ ವಿರುದ್ಧ ಪಂದ್ಯ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಚೆನ್ನೈ ತಲುಪಿದ್ದಾರೆ. ಬೆಂಕಿ ನ್ಯೂಸ್ ಅಂತ ಹೇಳ್ಬೋದು. ಇಪ್ಪತ್ತೆಂಟನೇ ತಾರೀಕು R C B versus Chennai match ಇದೆ. RCB ತಂಡ ಇವಾಗಲೇ ಎಂಟ್ರಿ ಕೊಟ್ಟಿದ್ದಾರೆ. ಇದು ನಮಗೆ ಬೇಕಾಗಿದ್ದು. ಎಲ್ಲ ಪ್ಲೇಯರ್ಸು ಕೂಡ ಫಿಟ್ ಆ್ಯಂಡ್ ಫೈನ್ ಆಗಿ ಕಾಣಿಸ್ತಾ ಇದ್ದಾರೆ. RCB ತಂಡಕ್ಕೆ ಬಂದಿರುವ ಸಿಹಿಯಾದ ಸುದ್ದಿ ಏನು ಗೊತ್ತಾ? ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ ನೆಕ್ಸ್ಟ್ ಮ್ಯಾಚ್ ಆಡೋದಕ್ಕೆ ಫಿಟ್ ಆ್ಯಂಡ್ ಫೈನ್ ಆಗಿ ರೆಡಿ ಇದ್ದಾರೆ. ಸಿ ಎಸ್ ಕೆ ತಂಡವನ್ನು ಧೂಳಿಪಟ ಮಾಡಬೇಕು ಅಂದರೆ ಎಕ್ಸ್ಪೀರಿಯನ್ಸ್ ಅಂತೂ ಇರಲೇಬೇಕು. ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಹೇಜಲ್ವುಡ್ಗೆ ಎಕ್ಸ್ಪೀರಿಯನ್ಸ್ ಇದೆ. ಆದರೆ ಅವ್ರ ಜೊತೆ ಭುವನೇಶ್ವರ್ ಕುಮಾರ್ ಅವರು ಎಂಟ್ರಿ ಕೊಟ್ಬಿಟ್ರೆ RCB ತಂಡ ಆರಾಮಾಗಿ ಗೆಲ್ಲುತ್ತೆ. ಫಸ್ಟ್ ಮ್ಯಾಚ್ ಇವ್ರಿಗೆ ಹುಷಾರಿರಲಿಲ್ಲ, ಈಗ ಸೆಕೆಂಡ್ ಮ್ಯಾಚ್ ಆಡೋದಕ್ಕೆ ರೆಡಿಯಾಗಿದ್ದಾರೆ ಅಂತ ಸುದ್ದಿ ಸಿಕ್ಕಿದೆ RCB ಕಡೆಯಿಂದನೇ. ಇದು RCB ತಂಡಕ್ಕೆ ಸಿಕ್ಕಿರುವ ದೊಡ್ಡ ಸಿಹಿ ಸುದ್ದಿ. ಚೆನ್ನೈನಲ್ಲಿ ಬಾಲ್ನ ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಮಾಡಿದ್ರೆ, ಸ್ಟಾರ್ಟಿಂಗಲ್ಲೇ ಒಂದೆರಡು ವಿಕೆಟ್ ತೆಗೆದ್ರೆ RCB ತಂಡ ಗೆಲ್ಲೋದಂತೂ ಗ್ಯಾರಂಟಿ. ಈ ದೊಡ್ಡ ಸಿಹಿ ಸುದ್ದಿ RCB ತಂಡಕ್ಕೆ ಸಿಕ್ಕಿದೆ ಚೆನ್ನೈ ತಲುಪಿದ ತಕ್ಷಣ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, RCB ತಂಡ ಚೆನ್ನೈ ವಿರುದ್ಧ ಪಂದ್ಯವನ್ನು ಆಡೋದಕ್ಕೆ ಚೆನ್ನೈ ತಲುಪಿದ್ದಾರೆ ಅಂತ. RCB ತಂಡ ಹೋಗಬೇಕು, ಹೊಡಿಬೇಕು ಅಷ್ಟೇ. ಇಪ್ಪತ್ತೆಂಟನೇ ತಾರೀಕು ಮ್ಯಾಚ್ ಇದೆ. ಎಲ್ಲ ಕೂಡ ಸಖತ್ತಾಗಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಇಪ್ಪತ್ತೆಂಟನೇ ತಾರೀಕು ನಡೆಯುವ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ರೆ RCB ತಂಡ ಗೆಲ್ಲುತ್ತೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.